મ્યેસં સહે� Trustee સિંડી ચિંડી સહાય સહારગી સહેમેતઘ સહેય-નેય-ને 1 હલઇ paso Chief સહીાક Stul ens囌 મ સેતન સહીરગ私 નહ એ લોપા લોપ એ લોપ સોરી અના ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಐದನೇ ದಿನ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ವಿ ನಿನ್ನಿನ ದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡಿದ್ರು ಯಾಕಂದ್ರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕೋರಿ ಇರೋರಿಗೆ ಮೂರು ಸಾವಿರ ಮೂರು ಸಾವಿರದ ಮುನ್ನೂರು ರೂಪಾಯಿ ಅದರಲ್ಲಿ ಎರಡು ಸಾವಿರದ ನೂರು ರೂಪಾಯಿ ಫ್ಯಾಕ್ಟ್ರಿ ಅವರು ಅದರ್ಸ್ ಐವತ್ತು ರೂಪಾಯಿ ಫ್ಯಾಕ್ಟ್ರಿ ಐವತ್ತು ರೂಪಾಯಿ ಸರ್ಕಾರ ಕೊಡ್ಬೇಕಂತ ಆದೇಶ ಮಾಡಿದ್ರು ಅದನ್ನ ಗೊಂದಲಲ್ಲಿದ್ದೀವಿ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಗೆ ಅಷ್ಟು ರಿಕೋರಿ ಇಲ್ಲ ನಮಗಿದು ಅಹ್ ನೂರು ರೂಪಾಯಿ ಘೋಷಣೆ ಮಾಡೋದು ಅಂತ ಗೊಂದಲದಲ್ಲಿದ್ವಿ ಮಾನ್ಯ ನಿನ್ನೆ ಜಿಲ್ಲಾಧಿಕಾರಿಗಳು ಬಂದು ಅದು ಹೇಳಿ ನಮ್ಗೆ ಹೇಳಿದ್ರು ಆದ್ರೂ ಕೂಡ ಒಪ್ಪಿರ್ಲಿಲ್ಲ ಅಧಿಕೃತವಾಗಿ ತಮ್ಮ ದಾಖಲಾತಿಗಳನ್ನ ತೊಗೊಂಡ್ಬಂದು ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡಿದ್ರೆ ಮಾತ್ರ ಅಂತ ಹೇಳಿದ್ವಿ ಈಗ ಅವರು ಬಂದು ಈಗ ರಿಕೋರಿಯನ್ನು ಹೊರತುಪಡಿಸಿ ಆ ನೂರು ರೂಪಾಯಿ ರೈತರಿಗೆ ಒಂದು ಒಂದು ಕ್ವಿಂಟಲ್ಗೆ ಒಂದು ಟನ್ನಿಗೆ ಒಂದು ಟನ್ಗೆ ನೂರು ರೂಪಾಯಿ ನೇರವಾಗಿ ಬರ್ತೈತೆ ಅಂತಕ್ಕಂಥ ಒಂದು ಆದೇಶವನ್ನು ಕೊಟ್ಟರು ಅದ್ರ ಜೊತೆಗೆ ನಮ್ಗೆ ಈಗ ನಾವು ಇನ್ನ ಹೋರಾಟ ಮುಂದುವರ್ಸ್ಬೇಕಂತ ವಿಚಾರದಲ್ಲಿ ಇದ್ರು ಕೂಡ ಈಗ ನಮ್ಗೆ ಕಬ್ಬು ಕಟಾವಕ್ ಬಂದಿದೆ ಹೀಗಾಗಿ ಕಾರ್ಮಿಕರು ಕೂಡ ಈಗಾಗಲೇ ಒಂದು ಇಪ್ಪತ್ತು ದಿನದಿಂದ ಬಂದಿದ್ದಾರೆ ಅವರು ಕಾರ್ಮಿಕರು ನಮ್ಮವ್ರೆ ಹೀಗಾಗಿ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು ಹಾಗೂ ಎಲ್ಲ ರೈತ ಮುಖಂಡರು ಸೇರ್ಕೊಂಡು ಇವತ್ತು ಒಂದು ನೂರು ರೂಪಾಯಿ ಹೆಚ್ಚಿಗೆ ಗೋರ್ಮೆಂಟ್ ಕೊಡ್ತೈತಿ ಅದ್ರ ಜೊತೆಗೆ ಹತ್ತು ಪಾಯಿಂಟ್ ಇಪ್ಪತ್ತೈದು ರಿಕೋರಿಗೆ ಕೋರಿಗೆ ಮೂರು ಸಾವಿರದ ಎರಡು ರೂಪಾಯಿ ಕೊಡಬೇಕು ಅದ್ರ ಜ ಹಾಗೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಎರಡ್ ಸಾವಿರದ ಇಲ್ಲ ಎರಡು ಸಾವಿರ ಎರಡು ಮೂರು ಸಾವಿರದ ಒಳ್ನೂರು ಕೊಡಬೇಕು ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಆ ಮೂರ್ ಸಾವಿರದ ಎರಡ್ನೂರ್ ಹೇಳಿ ಘೋಷಣೆ ಮಾಡಿದ್ದಾರೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅಷ್ಟಿಲ್ಲ ಅದರಲ್ಲಿ ಕೇವಲ ಒಂದು ನಾಲ್ಕು ಫ್ಯಾಕ್ಟ್ರಿಗಳು ಮಾತ್ರ ಇರಬಹುದು ಇನ್ನು ನಾಲ್ಕು ಫ್ಯಾಕ್ಟ್ರಿಗಳು ಆ ಮಧ್ಯಮದಲ್ಲಿ ಇದ್ದಾವೆ ಇನ್ನ ಕಡಿಮೆದಲ್ಲಿ ದಲ್ಲಿ ಇರೋದ್ರಿಂದ ಆಯಾ ಭಾಗದ ಒಂದು ರಿಕವರಿ ಆಧಾರದ ಮೇಲೆ ಕಬ್ಬಿನ ದರ ನಿದ್ದೆ ಮಾಡ್ತೇವೆ ಅಂತ ಹೇಳಿದ್ರು ನಾವು ಜಿಲ್ಲಾಧಿಕಾರಿಗಳಿಗೆ ನಾವೊಂದು ಮನವರಿಕೆ ಮಾಡಿದಿವಿ ನಮ್ಗೆ ಬೇಡಿಕೆ ಇಟ್ಟಿದೀವಿ ಈ ವರ್ಷನ ಏನು ಕಬ್ಬು ಕಟಾವ್ ಇದೆ ಆ ಕಬ್ಬು ಕಟಾವ್ ಮಾಡುವಾಗ ನಮ್ಮ ರಿಕೋರಿಯನ್ನು ಈಗಲೇ ಚೆಕ್ ಮಾಡಬೇಕು ಆಮೇಲೆ ನಮ್ಮ ಕಾಟಾದಲ್ಲಿ ಮೋಸ ಆಗ್ತಾ ಇದೆ ಆ ಕಾಟದಲ್ಲಿ ಮೋಸ ಆಗ್ತಕ್ಕಂಥ ಒಂದು ಏನು ನಮ್ಮ ಜಿಲ್ಲಾ ಜಿಲ್ಲಾ ಆಡಳಿತದಿಂದ ಒಬ್ಬ ರೈತ ಮುಖಂಡರನ್ನ ಸೇರಿಸ್ಕೊಂಡು ಒಂದು ಸಮಿತಿಯನ್ನು ಮಾಡಿ ಅದನ್ನು ಚೆಕ್ ಮಾಡ್ತಕ್ಕಂಥದ್ದು ಹಿಡಿದಿವಿ ಹಾಗೆ ಬಿಲ್ ಕೂಡ ಹದಿನೈದು ದಿನಗಡೆ ಹಾಕ್ಲಿಕ್ಕೆ ಅಂದ್ರೆ ಅದನ್ನ ಹದಿನೈದು ಪರ್ಸೆಂಟ್ ಬಿಲ್ ಅನ್ನ ತಾವು ಹಾಕಿ ಕೊಡಬೇಕು ಜವಾಬ್ದಾರಿ ಇದ್ರೆ ನಾವು ಹಿಂದ್ ತಗೋತಿವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ ಅದಕ್ಕೆಲ್ಲ ಸಂಪೂರ್ಣವಾಗಿ ಜಿಲ್ಲಾಧಿಕಾರಿ ಒಪ್ಪಿದ್ರಿಂದ ಇವತ್ತು ನಾವು ನಿರಂತರ ಐದು ದಿನದ ಧರಣಿ ಸತ್ಯಾಗ್ರಹ ವಾಪಸ್ ತಗೋತಾ